ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ನಾಡಿನ.
ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟ. ರಾಜ್ಯ ಮಟ್ಟದಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದ ಶಿಡ್ಲಘಟ್ಟದ ಜಾಹ್ನವಿ, R C G FOUNDATION ಪ್ರೋತ್ಸಾಹಕ್ಕೆ ಪ್ರಶಂಸೆ.
ಅವರಿಗೆ ಒಂದು ಸನ್ಮಾನವನ್ನ ರಾಮಚಂದ್ರೇಗೌಡರ ಅನುಪಸ್ಥಿತಿಯಲ್ಲಿ ನಾವು ಮಾಡೋಣ ಅಂತ ಬಂದಿದ್ದೀವಿ.
ಶಿಡ್ಲಘಟ್ಟದ ಪ್ರಸಿದ್ಧ ವಾಸವಿ ವಿದ್ಯಾಸಂಸ್ಥೆ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ರಾಜ್ಯ ಮಟ್ಟದಲ್ಲಿ ನಾಲ್ಕನೇ ರ್ಯಾಂಕ್ ಗಳಿಸುವ ಮೂಲಕ ಜಾಹ್ನವಿ ಎಂಬ ವಿದ್ಯಾರ್ಥಿನಿ ಸಂಚಲನ ಮೂಡಿಸಿದ್ದಾಳೆ. ಈ ಸಾಧನೆಯೊಂದಿಗೆ ವಾಸವಿ ಶಾಲೆಯ ಹೆಸರನ್ನು ರಾಜ್ಯ ಮಟ್ಟದಲ್ಲಿ ಪ್ರತಿಷ್ಠಿತವಾಗಿ ಪರಿಚಯಿಸುವಲ್ಲಿ ಅವಳು ಮಹತ್ತರ ಪಾತ್ರ ವಹಿಸಿದ್ದಾಳೆ. ಜಾಹ್ನವಿ ಆರುನೂರ ಇಪ್ಪತ್ತೈದು ಅಂಕಗಳಲ್ಲಿ ಆರುನೂರ ಇಪ್ಪತ್ತೆರಡು ಅಂಕಗಳನ್ನು ಗಳಿಸಿ ಶಿಡ್ಲಘಟ್ಟ ತಾಲೂಕಿನ ಗೌರವವನ್ನು ಹೆಚ್ಚಿಸಿದ್ದಾಳೆ. ಈ ಸಾಧನೆಯನ್ನು ಮೆಚ್ಚಿ ಶುಕ್ರವಾರ ಸಂಜೆ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ವಿಜೇತೆ ಜಾಹ್ನವಿಗೆ ಭಾರೀ ಪ್ರಮಾಣದಲ್ಲಿ ಸನ್ಮಾನಗಳು ಜರುಗಿದವು. ವಿಶೇಷವಾಗಿ ಆರ್ ಸಿ ಜಿ ಫೌಂಡೇಶನ್ ನೇತೃತ್ವದಲ್ಲಿ ಸಿಕಲ್ ಆನಂದಗೌಡರವರು ಈ ಕಾರ್ಯಕ್ರಮಕ್ಕೆ ಮುಂಚೂಣಿಯಲ್ಲಿದ್ದು ವಿದ್ಯಾರ್ಥಿಗೆ ಪ್ರೋತ್ಸಾಹ ನೀಡುವ ಮೂಲಕ ಸಮಾಜದಲ್ಲಿ ಶಿಕ್ಷಣದ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಗರಸಭಾ ಸದಸ್ಯರಾದ ಅನಿಲ್ ಕುಮಾರ್, ನಾರಾಯಣಸ್ವಾಮಿ ಹಾಗೂ ವಾಸವಿ ಸಂಸ್ಥೆ ಅಧ್ಯಕ್ಷ ಮಹೇಶ್ ಬಾಬು ಮತ್ತು ಇತರರು ವಿದ್ಯಾರ್ಥಿಯನ್ನು ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಕಲ್ ಆನಂದಗೌಡರವರು, ಕಡು ಬಡತನದಲ್ಲೂ ಬುದ್ಧಿವಂತಿಕೆಯ ಮೂಲಕ ಹೊರಹೊಮ್ಮಿರುವ ಜಾಹ್ನವಿಯಂತಹ ಮಕ್ಕಳಿಗೆ ಸಹಾಯ ಮಾಡುವ ಜವಾಬ್ದಾರಿ ಸಮಾಜದ ಮುಂದೆ ಇದೆ ಎಂದರು. ಆರ್ ಸಿ ಜಿ ಫೌಂಡೇಶನ್ ಶಿಕ್ಷಣ ಕ್ಷೇತ್ರದಲ್ಲಿ ಈ ರೀತಿಯ ಪ್ರೋತ್ಸಾಹ ಕಾರ್ಯಕ್ರಮಗಳ ಮೂಲಕ ಸದಾ ಮುಂದಿರುತ್ತದೆ ಎಂಬುದು ಈ ಸಂದರ್ಭದಲ್ಲಿ ಸ್ಪಷ್ಟವಾಯಿತು. ಮುಂದಿನ ವಿದ್ಯಾಭ್ಯಾಸಕ್ಕೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ಅನಿಲ್ ಕುಮಾರ್, ನಾರಾಯಣಸ್ವಾಮಿ ಹಾಗೂ ಆನಂದಗೌಡರವರು ಘೋಷಿಸಿದರು. ವರದಿ ಗುರುಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಯಾವ ರೀತಿ ನೀವು ಸ್ಟಡಿ ಮಾಡಿದ್ರಲ್ಲಿ, ಅದಾದ್ಮೇಲೆ ಉಪಾಧ್ಯಾಯರು ನಿಮ್ಮ ಟೀಚರ್ಸ್ ಯಾವ ರೀತಿ ಸಪೋರ್ಟ್ ಕೊಟ್ರು?
ಎಷ್ಟು ಎಷ್ಟು ಇದ್ದಾಳ?
ಜೋರಾಗಿ ಹೇಳಮ್ಮ.
ರಾಣ ಮುಂದ್ರ ರಾಣ.
ಹಾ. ಆಮೇಲೆ ನಾವು ಯಾವತ್ತು ಬಂದ್ರೇನು ನಿಮ್ಮ ಸ್ಕೂಲು ಯಾವುದು ಬೇರೆ ಕಾರ್ಯಕ್ರಮಗಳಿಗಾಗ್ಲಿ ಬೇರೆ ಯಾವ್ದನ್ನ ಉದ್ದೇಶವಾಗಿ ಸರ್ಗೆ ಯಾರಿಗಾರು ಮೀಟ್ ಮಾಡಕ್ ಬಂದಾಗ ಈವನ್ ಸಂಡೇ ನೋಡಿದಾಗೂ ಸಹ ಮರಳಿಗ ಕೆಳಗಡೆ ಕೂತು ನೀವು ಓದ್ತಾ ಇದ್ರಿ ಅಲ್ವಾ? ಅಷ್ಟು ಸಾಥ್ ಕೊಟ್ಟಿದಾರೆಲ್ಲ ಟೀಚರ್ಸ್ ಎಲ್ಲ ನಿಮ್ಗೆ. ಹಾ, ಸೊ ಈಗ ಕೇಳ್ಪಟ್ಟೆ ಆ ಶಾಲೆಯಲ್ಲೇ ಸುಮಾರು ಆರ್ನೂರು ಕ್ರಾಸ್ ಮಾಡಿರ್ತಕ್ಕಂಥವರು ಏಳು ಜನ ಏಳು ಜನ ಇದ್ದಾರೆ.
ಏಳು ಜನ.
ತುಂಬಾ ಹೆಮ್ಮೆ ಅನಿಸ್ತದೆ ಅದು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಅಂತ ಬಡ ಏನದು, ನಾವು ಅದನ್ನ ಯಾವಾಗ ಇನ್ಸ್ಟಿಟ್ಯೂಷನ್ನ ಬಡ ಇನ್ಸ್ಟಿಟ್ಯೂಷನ್ ಅಂತಾನೆ ಕರೆಯೋದು. ಯಾಕಂದ್ರೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಇನ್ಸ್ಟಿಟ್ಯೂಷನ್. ಆಮೇಲೆ ನಮ್ಮ ರೂಪ್ಸಿ ರಮೇಶ್ ಸರ್ ಹೇಳ್ತಾ ಇರ್ತಾರೆ, ಬೇರೆ ಶಾಲೆಗಳಲ್ಲಿ ಓದ್ಲಿಕ್ಕೆ ಆಗ್ಲಿಲ್ಲ, ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಏನಂತಾರೆ ಒಂಥರ ವಿದ್ಯೆಯಲ್ಲಿ ಹಿಂದೆ ಇರ್ತಕ್ಕಂಥವ್ರು ಅಂಥವ್ರನ್ನೆಲ್ಲ ತಗೊಂಬಂದು ಈ ಈ ಶಾಲೆಯಲ್ಲಿ ಹಾಕ್ತಾರೆ. ಯಾಕಂದ್ರೆ ಮಾ ಪೋಷಕರಿಗೆ ಅದೊಂದು ಕಾನ್ಫಿಡೆಂಟು, ಇಲ್ಲಿ ಹಾಕಿದ್ರೆ ಇಮಿಡಿಯೇಟ್ ಆಗಿ ಒಂದು ಕ್ಲಿಕ್ ಆಗ್ತಾರೆ ಅಂತ ತುಂಬ ಹೆಮ್ಮೆ ಆಗ್ತದೆ. ಹಾರ್ಟ್ಲಿ ನಾವು ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಒಂದು ನಾಗರಿಕರ ಪರವಾಗಿ ನಿಮಗೆ ಕಂಗ್ರ್ಯಾಚುಲೇಷನ್ ಅಮ್ಮ. ವಿಶೇಷವಾಗಿ ನಿಮ್ಮ ತಂದೆ ತಾಯಿಗಳು, ಆಯ್ತಾ?
ಬನ್ರಿ, ಮುಂದೆ ಬನ್ರಿ.
ಮಾ ಬನ್ನಿ ಮಾ.
ಮುಂದೆ ಬನ್ನಿ.
ಸೊ ಅವ್ರನ್ನ ಅವ್ರ ಗೌರವವನ್ನ ಉಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆಮೇಲೆ ಇಷ್ಟು ಜನ ಇಷ್ಟೆಲ್ಲ ಜನ ನಿಮ್ಮ ಮನೇನ ಹುಡ್ಕೊಂಡ್ ಬಂದಿದ್ದಾರೆ ಇವತ್ತು ಅಂತ ಹೇಳಿದ್ರೆ ಅದು ನೀನ್ ಪಟ್ಟಿರ್ತಕ್ಕಂಥ ಶ್ರಮ, ಆಮೇಲೆ ನಿಮ್ಮ ತಂದೆ ತಾಯಿಗಳ ಒಂದು ಆಶೀರ್ವಾದ. ಮಕ್ಕಳು ಓದಬೇಕು, ಅವ್ರಿಗೆ ಎಷ್ಟೇ ಕಷ್ಟ ಇದ್ರೂ ಅವ್ರು ಯಾವುದು ಹೊರಗಡೆ ಹೇಳ್ಕೊಳ್ಳಲ್ಲ. ಏನಮ್ಮ, ಆ ಕಷ್ಟಗಳನ್ನ ಅವ್ರ ಮನಸ್ಸಲ್ಲೇ ಇಟ್ಕೊಂಡು ನಿಮ್ಮನ್ನು ಓದ್ಸಕ್ಕಂಥ ಕೆಲಸ ಮಾಡಿದಾರಲ್ಲ, ಅವ್ರಿಗೆ ನಾವೆಲ್ಲ ಕೃತಜ್ಞತರಾಗಿರ್ಬೇಕು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಒಳ್ಳೆ ಗೌರವ ಮತ್ತೆ ನಿನ್ನ ಸಾಧನೆ ಇನ್ನೂ ಮುಗಿಲ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೊತೀವಿ.
ಸರಿ ಅನಿಲ್, ಸರಿ ಅನಿಲ್.
ಏನು ನಮ್ಮ ರೂಪ್ಸಿ ರಮೇಶ್ ಸರ್ ಹೇಳಿದಾಗೆ ಖಂಡಿತವಾಗೂ ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟದಲ್ಲಿ ಒಂದು ಸುವರ್ಣ ಅವಕಾಶ, ಇದು ಅಕ್ಷರಗಳಲ್ಲಿ ಬರ್ತಕ್ಕಂಥ ದಿನನೇ ಆಗಿದೆ. ಏನಂತ ಹೇಳಿದ್ರೆ,
ಅದೇ ಸ್ವಿಚ್ಗಳಲ್ಲಿ ಹಾಕಪ್ಪ, ಸ್ವಿಚ್ಗಳಲ್ಲಿ ಹಾಕಪ್ಪ.
ಬಡ ಕುಟುಂಬದಲ್ಲಿ ಎಷ್ಟೋ ಕಷ್ಟಗಳಿದ್ರೂ ಸಹ ಎತ್ತಂತಹ ತಂದೆ ತಾಯಿಗಳು ಮಕ್ಕಳನ್ನ ಓದಿಸ್ಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಆಗುತ್ತೆ. ಅದು ನಮ್ಮ ಹಳ್ಳಿ ಭಾಗದಲ್ಲಿ ನಾವೆಲ್ಲ ನೋಡಿರ್ತಕ್ಕಂಥದ್ದೇ. ಆದರೂ ಸಹ ಜಾಹ್ನವಿ ಅವರನ್ನ ಅವರ ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಓದಿಸಿ, ಆಮೇಲೆ ಆ ಮಗುನೂ ಸಹ ತಮ್ಮ ಎತ್ತವರಂತ ಅವರ ಕಷ್ಟಗಳನ್ನ ದಿನ ಬೆಳಗಾದ್ರೆ ನೋಡಿ ನಮಗೋಸ್ಕರ ಇಷ್ಟೆಲ್ಲ ಕಷ್ಟ ಪಡ್ತಾ ಇದಾರಲ್ಲ, ಅವ್ರಿಗೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ಅಂತೇಳಿ ರಾತ್ರಿ ಹಗಲು ಓದಿರ್ತಾರೆ. ನಾವು ನೋಡ ಬಂದ ತಕ್ಷಣ ಆ ಮಗು ನೋಡಿದ ತಕ್ಷಣನೇ ನನಗೆ ಅನ್ನಿಸ್ತು, ಆಕೆ ಕಣ್ಣಿಗೆ ನಿದ್ದೆ, ಹೊಟ್ಟೆಗೆ ಊಟನೂ ಮಾಡಿಲ್ಲ ಸರಿಯಾಗಿ.
ಮಾಡಿಲ್ಲ ಸರ್, ಎಕ್ಸಾಮ್ ಆಗೋವರೆಗೂ ಊಟನೂ ಮಾಡಿಲ್ಲ.
ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ ನಮ್ಗೆ. ಅಷ್ಟರ ಮಟ್ಟಿಗೆ ಆ ಮಗು ಸಾಧನೆಯನ್ನು ಮಾಡಿದ್ದಾರೆ. ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟಕ್ಕೆ ಒಂದು ಗೌರವವನ್ನ ತಂದು ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ವಾಸವಿ ವಿದ್ಯಾಸಂಸ್ಥೆ ಈಗಾಗಲೇ ಎಲ್ರಿಗೂ ಗೊತ್ತಿದೆ, ಅಲ್ಲಿರ್ತಕ್ಕಂಥ ಉಪಾಧ್ಯಾಯರು ಯಾವ ರೀತಿ ಇರುವಂತಹ ಒಂದು ಪ್ರೋತ್ಸಾಹ, ಓದಲಿಕ್ಕೆ ಏನೆಲ್ಲ ಒಂದು ಅನುಕೂಲಗಳು ಮಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ. ಯಾವುದೇ ಒಂದು ದುಡ್ಡಿನ ಆಸೆಗೆ ಕಟ್ಟಿರ್ತಕ್ಕಂಥ ಸಮಸ್ಯೆ ಅಲ್ಲ ಅದು. ಬಡವರಿಗೋಸ್ಕರ, ಬಡವರ ಉದ್ಧಾರಕ್ಕೋಸ್ಕರ ಯಾರೆಲ್ಲ ಬಡ ಕುಟುಂಬದಿಂದ ಬರ್ತಾರೆ ಅವ್ರನ್ನ ಸರಿದಾರಿಯಲ್ಲಿ ನಡೆಸ್ತಕ್ಕಂಥ ಕೆಲಸವನ್ನ ಅಲ್ಲಿರ್ತಕ್ಕಂಥ ಉಪಾಧ್ಯಾಯರು, ಮುಖ್ಯವಾಗಿ ನಮ್ಮ ರೂಪ್ಸಿ ರಮೇಶ್ ಅಣ್ಣವರು ಇವತ್ತಿನ ದಿವಸ ಅದು ಮಾಡ್ತಾರೆ.
ಯಾಕಂದ್ರೆ ತುಂಬ ಹೆಮ್ಮೆ ಆಗ್ತದೆ. ನಾವು ಆ ಇನ್ಸ್ಟಿಟ್ಯೂಟ್ ಒಳಗಡೆ ಹೋದ್ರೆ ಒಂದು ವೈಬ್ರೇಷನ್ನು, ಆ ಶಾಲೆಯ ವಾತಾವರಣ ಇರ್ಬೋದು, ಅಲ್ಲಿರ್ತಕ್ಕಂಥ ಒಂದು ಮರ ಮರಗಿಡಗಳಿರ್ಬೋದು, ಅಲ್ಲಿರ್ತಕ್ಕಂಥ
ಗಿಡಗಳು, ದೇವಸ್ಥಾನ, ದೇವರು
ದೇವಸ್ಥಾನ ಇರ್ಬೋದು, ಅಲ್ಲೆಲ್ಲ ಆ ಶಾಲೆ ಒಳಗಡೆ ಹೋದ ತಕ್ಷಣ ಒಂದು ವೈಬ್ರೇಷನ್ ಅಂತ ಒಂದು ವಾತಾವರಣದಲ್ಲಿ ಈ ಮಗು ಇಂಥ ಒಂದು ಒಳ್ಳೆ ಸ್ಕೋರ್ ಮಾಡೋದ್ರ ಮುಖಾಂತರ ಆ ಶಾಲೆಗೂ, ಹೆತ್ತ ತಂದೆ ತಾಯಿಗಳಿಗೂ ಹಾಗೂ ನಮ್ಮ ತಾಲೂಕಿಗೂ ಒಂದು ಒಳ್ಳೆಯ ಹೆಸರನ್ನ ತಂದುಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಒಬ್ಬ ನಾ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಾಗರಿಕರ ಪರವಾಗಿ ಇವತ್ತು ನಾವು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ, ನಮ್ಮ ಆರ್ ಸಿ ಜಿ ಫೌಂಡೇಶನ್ ಕಡೆಯಿಂದ ಅವರಿಗೆ ಒಂದು ಸನ್ಮಾನವನ್ನ ರಾಮಚಂದ್ರೇಗೌಡರ ಅನುಪಸ್ಥಿತಿಯಲ್ಲಿ ನಾವು ಮಾಡೋಣ ಅಂತ ಬಂದಿದ್ದೀವಿ.
ಮಾಡ್ಕೊಂಡು ಇಲ್ಲ ಇಲ್ಲ.
ಬನ್ನಿ.